ನನ್ನ ಹೆಸರು CV Adishesha. ನಾನು ವೃತ್ತಿಯಿಂದ ನಿವೃತ್ತ ಪ್ರಾಧ್ಯಾಪಕ. ನಾನು ಇದೇ ಚನ್ನಪಟ್ಟಣ ತಾಲೂಕಿನವರೇ, ರಾಮನಗರ ಜಿಲ್ಲೆ ಅಂತಕ್ಕಂಥದ್ದು. ನಿವೃತ್ತಿಯ ನಂತರದಲ್ಲಿ ನಮಗಿರ್ತಕ್ಕಂಥ ಈ ಭೂಮಿಯನ್ನು ಸದುಪಯೋಗ ಮಾಡಿಕೊಳ್ಬೇಕು ಅನ್ನೋ ಒಂದು ಕಾರಣದಿಂದ ಪೂರ್ಣವಾಗಿ ವ್ಯವಸಾಯಗಾರನಾಗಿ ಕೃಷಿಯನ್ನು 24 ಗಂಟೆ ಕೂಡ ಅದರೇ ಇದರಲ್ಲಿ ನಾವು ನಡೆಸ್ತಾ ಇದ್ದೀವಿ. ನನಗೆ ಮುಖ್ಯವಾಗಿ ಇಲ್ಲಿಗೆ ಬರೋದು, ಇನ್ನೊಂದು ಇದೆಲ್ಲ ಮಾಡಬೇಕು ಅನ್ನೋದಕ್ಕೆ ಬೆನ್ನೆಲುಬು ನನ್ನ ಮಗ ನಾಗಚರಣ್ ಅಂಥೇಳಿ. ಅವರು ಕೆಲಸಕ್ಕೆ ಹೋಗೋದಕ್ಕೆ ಇಚ್ಛೆ ಪಡದೆ ನಮ್ಮದನ್ನೇ ಇದನ್ನೇ ವ್ಯವಸಾಯನೇ ಮುಂದುವರ್ಸೋಣ ಅಂತ ಹೇಳಿ ಇಲ್ಲಿಗೆ ಬಂದು ಸಣ್ಣದಾಗಿ ಡೈರಿ ಆರಂಭ ಮಾಡಿದ್ವಿ. ಈಗ ಹೆಚ್ಚು ಕಡಿಮೆ 20 ಹಸುಗಳಿದ್ದಾವೆ, ಡೈರಿ ಮಾಡ್ತಾಯಿದ್ದೀವಿ ಇಲ್ಲೇ ನಾವು. ಮತ್ತು ನಮಗೆ ಬೋರ್ನ ಇಲ್ಲಿದ್ದದ್ದು 2 ಬೋರ್ಗಳಿದ್ದು ನೀರಿನ ಅನುಕೂಲ ಇದ್ದರೂ ಕೂಡ ಕರೆಂಟಿನ ಅಭಾವದಿಂದ ಮತ್ತು ಸಮಯದ ಲುಪ್ತತೆಯಿಂದ ಏನಾಗ್ತಾಯಿತ್ತು, ನಮಗೆ ಸರಿಯಾದ ರೀತಿಯಲ್ಲಿ ಕೃಷಿ ಮಾಡೋಕ್ಕಾಗ್ತಿರಲಿಲ್ಲ. ಯಾವಾಗಲೂ ಕೊಡೋದು, ಮಧ್ಯರಾತ್ರಿಯಲ್ಲಿ ಬರ್ತಕ್ಕಂಥದ್ದು, ಮತ್ತು ನಮಗೆ ಇಲ್ಲಿ ಸುತ್ತಲೂ ಕಾಡು ಆನೆಗಳು, ಚಿರತೆ, ಈ ಎಲ್ಲ ಕಾಟಗಳು ಇದ್ದಾವೆ. ಇವೆಲ್ಲದರಿಂದ ತಪ್ಪಿಸ್ಕೊಳ್ಬೇಕಾದ್ರೆ ರಾತ್ರಿ ವೇಳೆಯೆಲ್ಲ ಬಂದು ನಾವು ವ್ಯವಸಾಯ ಮಾಡೋಕ್ಕಾಗ್ತಿರಲಿಲ್ಲ. ಈ ಸಂದರ್ಭದಲ್ಲಿ ಅಚಾನಕವಾಗಿ ನಾನು ಕೃಷಿ ಇಲಾಖೆಯೊಂದಿಗೆ ಸಂಪರ್ಕ ಬಂದಾಗ ಅನಂತರದಲ್ಲಿ ನೀವು ಯಾಕೆ ಒಂದು ಕೃಷಿ ಹೊಂಡ ಮಾಡಬಾರ್ದು ಅನ್ನುವಂಥ ಸಲಹೆ ಅವರಿಂದ ಬಂತು. ನಮ್ಮ ರಾಮನಗರನ ಡಿಸ್ಟಿಕ್ ಡಿಪಾರ್ಟ್ಮೆಂಟ್ ಆಫೀಸರ್ಸು, ಇಲ್ಲಿ ಆಫೀಸರ್ಸ್ ಎಲ್ಲ ಒಂದು ಸತಿ ಇಲ್ಲಿ ಬಂದು, ನೀವು ಇದೆಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀರಿ, ಈ ಥರದ್ದನ್ನು ನಮ್ಮ ಡಿಪಾರ್ಟ್ಮೆಂಟಿಂದ ಮಾಡಿಕೊಡೋಕ್ಕಾಗತ್ತೆ, ನೀವು ಉಪಯೋಗಿಸ್ಕೊಳ್ಳಿ ಅಂತ ಹೇಳಿದರು. ಅವ್ರ ಸಲಹೆ ಮೇರೆಗೆ ಇದನ್ನು ಮಾಡಿಕೊಂಡ್ವಿ. ಈಗ ವಿದ್ಯುತ್ ಏನಾಗಿದೆ ಅಂದರೆ ಮಧ್ಯರಾತ್ರಿ 2 ಗಂಟೆ ಕೊಡ್ತಾರೆ, 12 ಗಂಟೆ ಕೊಡ್ತಾರೆ. ಅಂಥ ಸಂದರ್ಭದಲ್ಲಿ ನಮಗೆ ತುಂಬ ಅನಾನುಕೂಲ ಆಗ್ತಾಯಿತ್ತು. ಈ ಕೃಷಿ ಹೊಂಡ ಮಾಡಿಕೊಂಡ ಸಲುವಾಗಿ ಏನಾಗಿದೆ ಅಂದರೆ, ಅಂಥ ರಾತ್ರಿ ವೇಳೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಮೋಟ್ರನ್ನ ಆನ್ ಮಾಡಿಕೊಂಡು ಹೊಂಡಕ್ಕೆ ನಾವು ಫೀಡ್ ಮಾಡ್ಕೋತೀವಿ. ನೀರು ತುಂಬಿಸ್ಕೊಂಡ ನಂತರದಲ್ಲಿ ಬೆಳಗಿನ ವೇಳೆ ಆ ನೀರನ್ನು ನಾವು ಉಪಯೋಗಿಸ್ಕೊಂಡು ಇವಾಗ ಇಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಇದನ್ನು ತೆಂಗು ಇದೆ, ಬಾಳೆ ಇದೆ, ಸಪೋಟ ಇದೆ. ಇದಲ್ಲದೆ ನಾವು ಹಸುಗಳಿಗೋಸ್ಕರವಾಗಿ ಮೇವು ಬೆಳ್ಕೊಳ್ಬೇಕಾಗಿದೆ. ಮುಸುಕಿನ ಜೋಳದ ಇದನ್ನು ಮಾಡ್ಕೊಳ್ತೀವಿ, ಹಂತ ಹಂತವಾಗಿ ಬರೋ ಹಾಗೆ ಮಾಡ್ಕೊಂಡಿದ್ದೀವಿ ಅದನ್ನು. ಒಂದಷ್ಟು ಜಾಗದಲ್ಲಿ ಸೀಮೆ ಹುಲ್ಲನ್ನು ಮಾಡ್ಕೊಂಡಿದ್ದೀವಿ. ಈ ಎಲ್ಲ ಅನುಕೂಲಗಳು ನಮ್ಗೆ ಸ್ವಲ್ಪ ಕೃಷಿ ಹೊಂಡ ಬಂದ ನಂತರದಲ್ಲಿ ಏನಾಯಿತು, ಒಂದು ರೀತಿಲಿ ಹೆಚ್ಚಿನ ಅನುಕೂಲಗಳು ನಮಗೆ ಸಾಧ್ಯ ಆಯಿತು. ಎಷ್ಟೋ ಸರ್ತಿ ಇಲ್ಲಿ ಕೆಲಸದ ಆಳುಗಳಿಗೆ ಸಹಕಾರ ಇರೋಲ್ಲ, ಕೊರತೆ ಇದೆ, ತುಂಬ ಇದಾಗುತ್ತೆ. ಅಂಥ ಸಂದರ್ಭದಲ್ಲಿ ಅವ್ರು ಯಾರೂ ಇಲ್ಲದೇ ಇದ್ದರೂ ಕೂಡ ನಾವೇ ಮಾಡ್ಕೊಳ್ಳೋದಕ್ಕೆ ಭಾಳಷ್ಟು ಪ್ರಯೋಜನ ಅದರಿಂದ ನಾವು ಪಡ್ಕೊಂಡಿದ್ದೀವಿ. ಮುಂದಕ್ಕೆ ಏನಾದರೂ ಮೀನು ಸಾಕಾಣಿಕೆಯನ್ನು ಮಾಡಬಹುದು ಅನ್ನುವಂಥ ಒಂದು ಇದಿದೆ. ಅದಕ್ಕೆ ನಮಗಿನ್ನು ಸ್ವಲ್ಪ ಯೋಜಿತವಾಗಿರ್ತಕ್ಕಂಥ ವ್ಯವಸ್ಥೆಗಳ ಮೂಲಕವಾಗಿ ಅದನ್ನು ಅನುಷ್ಠಾನಕ್ಕೆ ತರೋ ಒಂದು ಪ್ರಯತ್ನದಲ್ಲಿ ಇದ್ದೀವಿ ಇರ್ತಕ್ಕಂಥದ್ದು. ಕೃಷಿ ಹೊಂಡ ಬರೋಕ್ಕೆ ಮುಂಚೆ ನಾವು ಕೆಲವು ಭಾಗಗಳಲ್ಲಿ ಏನು ಮಾಡ್ತಾಯಿದ್ವಿ ಅಂದರೆ ಸಾಲಾರಂಭ ಮಾಡ್ತಾಯಿದ್ವಿ, ರಾಗಿ ಬೆಳೆ ಮಾಡ್ತಾಯಿದ್ವಿ. ಮುಖ್ಯವಾಗಿ ನಮಗೆ ಹಸುಗೆ ಮೇವು ಬೇಕಾಗಿರೋದ್ರಿಂದ ಎಲ್ಲ ಸಂದರ್ಭದಲ್ಲೂ ಹಸಿರು ಮೇವನ್ನು ಒದಗಿಸೋಕ್ಕಾಗ್ತಿರ್ಲಿಲ್ಲ. ಆಗ ರಾಗಿ ಬೆಳೆ ಮಾಡೋದ್ರಿಂದ ಅದು ಅನುಕೂಲ ಆಗ್ತಿತ್ತು. ಈ 2 ಬೋರ್ಗಳಿದೆ ನಮಗೆ. 2 ಬೋರ್ನಿಂದಲೂ ಭತ್ತ, ತೆಂಗಿನ ತೋಟ, ಬಾಳೆ ಮತ್ತು ಹಸುಗಳಿಗೆ ಆಗ್ತಕ್ಕಂಥ ಮೇವು ಅಷ್ಟನ್ನು ಮಾಡ್ಕೊಳ್ಳೋಕ್ಕಾಗ್ತಾಯಿತ್ತು. ಈಗ ಕೃಷಿ ಹೊಂಡ ಆದ ನಂತರದಲ್ಲಿ ನೀರನ್ನು ಸಂಗ್ರಹಿಸಿಟ್ಟುಕೊಳ್ಳೋದ್ರಿಂದ ಬೇರೆ ಬೇರೆ ಭಾಗಗಳಲ್ಲೂ ನಾವೀಗ ಏನು ಮಾಡ್ತಾ ಇದ್ದೀವಿ, ಮೇವನ್ನು ಬೆಳ್ಕೊಳ್ತಾ ಇದ್ದೀವಿ, ಬೇರೆ ವ್ಯವಸಾಯಗಳನ್ನು ಕೂಡ ಅದರ ಮೂಲಕವಾಗಿ ಮಾಡ್ತಾ ಇದ್ದೀವಿ. ಅದೊಂದು ಅನುಕೂಲ ಮುಖ್ಯವಾಗಿ ಖಂಡಿತವಾಗಿ ಆಗಿದೆ. ಆಗ ಆ ವಿಚಾರಕ್ಕೆ ನಾನು ಚನ್ನಪಟ್ಟಣದ ಕೃಷಿ ಇಲಾಖೆಯನ್ನು ತುಂಬ ಮನಸ್ಸಿಂದ ಸ್ಮರಿಸ್ಕೊಳ್ಬೇಕಾಗತ್ತೆ. ಅದನ್ನು ಕೃಷಿ ಹೊಂಡದ ಮುಖ್ಯ ಸಹಾಯ ಏನು ಅಂತ ಹೇಳಿದ್ರೆ, ನಾವು ಸಾಕಷ್ಟು ದೊಡ್ಡ ಮ್ಯಾಕ್ಸಿಮಮ್ ಆಗಿರ್ತಕ್ಕಂಥ ಹೊಂಡವನ್ನೇ ಮಾಡಿಸ್ಕೊಂಡಿದ್ದೀವಿ. ಮತ್ತು ಇಲ್ಲಿ ನೀರಿನ ಸಂಗ್ರಹಣೆಗೆ ಹಿಂದೆ ನಾವು ಬೇರೆ ಖಾಸಗಿಯಾಗಿ ಕೂಡ ಮಾಡ್ಕೊಂಡಿದ್ದೀವಿ. ನೀರು ಸಂಗ್ರಹಣೆ ಮಾಡಿದರೆ ಏನಾಗ್ತಿತ್ತು ಅಂದರೆ ನೀರು ಹಿಂಗೆ ಹೋಗ್ತಾಯಿತ್ತು. ಕೃಷಿ ಹೊಂಡ ಮಾಡಿಸ್ಕೊಂಡದ್ರಿಂದ ಏನಾಗಿದೆ, ನಮಗೆ ಇಲಾಖೆ ಸಬ್ಸಿಡಿ ಮೂಲಕವಾಗಿ ಹೊಂಡನೂ ತಯಾರಾಯಿತು. ಹೊಂಡಕ್ಕೆ ಟಾರ್ಪಾಲಿನ ವ್ಯವಸ್ಥೆ ಎಲ್ಲ ಆಗಿರೋದ್ರಿಂದ ಎಷ್ಟು ನೀರು ಸಂಗ್ರಹ ಮಾಡಿದರೂ ಅದರಲ್ಲೇ ನಿಂತಿರುತ್ತೆ. ಮತ್ತು ಆ ನೀರನ್ನು ನಾವು ಕೃಷಿಯ ಬೇರೆ ಬೇರೆ ಉದ್ದೇಶಗಳಿಗೋಸ್ಕರವಾಗಿ ಅದನ್ನು ಉಪಯೋಗ ಮಾಡ್ಕೊಳ್ಳಿಕ್ಕೆ ಬರ್ತಾಯಿದೆ ಈಗ ಅಂತಕ್ಕಂಥದ್ದು. ನಮಗೆ ಕೃಷಿ ಇಲಾಖೆ ಸಹಾಯದಿಂದ ಪಡ್ಕೊಂಡಿರ್ತಕ್ಕಂಥ ಈ ಕೃಷಿ ಹೊಂಡಕ್ಕೆ ಹಾಕಿರ್ತಕ್ಕಂಥ ಟಾರ್ಪಾಲ್ ಆ ಹೊದಿಕೆಯಿಂದ ಏನಾಗ್ತಾ ಇದೆ ಅಂದರೆ ನೀರು ಎಲ್ಲೂ ಪೋಲಾಗ್ತಿಲ್ಲ, ಅಷ್ಟು ಸಂಗ್ರಹದಲ್ಲಿರುತ್ತೆ. ನಮಗೆ ಸಮಯಕ್ಕೆ ಸರಿಯಾಗಿ ಬಳಸ್ಕೊಳ್ಳೋದಕ್ಕೆ ಅನುಕೂಲ ಆಗ್ತಾ ಇದೆ ಅದು. ಈಗ ಕೃಷಿ ಹೊಂಡದಕ್ಕೆ ನಮಗೆ ಒಂದು ಸಬ್ಮರ್ಸಿಬಲ್ ಪಂಪ್ಸೆಟ್ಟನ್ನು ಮೋಟ್ರನ ವ್ಯವಸ್ಥೆ ಇರೋದ್ರಿಂದ ಏನಾಗುತ್ತೆ, ನಾವು ವಿದ್ಯುತ್ತಿನ ಅಭಾವ ಇದ್ದಾಗಲೂ ಕೂಡ ನಾವು ಅದನ್ನು ಆನ್ ಮಾಡ್ಕೊಂಡು ಏನು ಮಾಡ್ತಾಯಿದ್ದೀವಿ, ಬೇರೆ ಬೇರೆ ಜಾಗಗಳಿಗೆ ನಮಗೆ ವಿಸ್ತಾರವಾದ ಭೂಮಿ ಇರೋದ್ರಿಂದ ಎಲ್ಲೆಲ್ಲಿವರೆಗೆ ನಮಗೆ ತೊಗೊಂಡೋಗಾಗುತ್ತೆ ತೊಗೊಳ್ತಿದ್ದೀವಿ. ಇದಕ್ಕೆ ಮುಂಚೆ ಏನಾಗಿರ್ತಿತ್ತು ಅಂತ ಹೇಳಿದ್ರೆ, ತೆರೆದ ಕಾಲುವೆಯಲ್ಲಿ ನೀರನ್ನು ಬಿಡ್ತಾಯಿದ್ವಿ. ಅಂಥ ಸಂದರ್ಭಗಳಲ್ಲಿ ನೀರು ಭೂಮಿಲೇ ಹಿಂಗೋಗ್ತಿತ್ತು, ನಮಗೆ ಪೂರ್ಣವಾಗಿ ಎಲ್ಲ ದಿಕ್ಕಿಗೂ ಬರೋಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಇಲಾಖೆಯಿಂದ ಅದಕ್ಕೆ ನಮಗೊಂದಿಷ್ಟು ಪೈಪ್ಗಳನ್ನು ಅನುಕೂಲ ಮಾಡಿಕೊಟ್ಟಿರೋದ್ರಿಂದ ಈಗ ಪೈಪ್ಗಳನ್ನು ಎಲ್ಲಿಗೆಲ್ಲಿಗೆ ಬೇಕೋ ಅಲ್ಲಲ್ಲಿಗೆ ಜೋಡಿಸ್ಕೊಂಡು ಜೋಡಿಸ್ಕೊಂಡು ನಾವೇ ಅದನ್ನು ಎಷ್ಟೆಷ್ಟು ನೀರನ್ನು ಉಪಯೋಗಿಸ್ಕೊಳ್ಳೋಕ್ಕಾಗುತ್ತೆ ಮಾಡ್ತಾಯಿದ್ದೀವಿ. ಅದರಿಂದ ಏನಾಗಿದೆ, ನೀರಿನ ಉಳಿತಾಯ ತುಂಬ ಚೆನ್ನಾಗಿ ಆಗ್ತಾಯಿದೆ. ಬೋರ್ವೆಲ್ಲಿಂದ ನೇರವಾಗಿ ಕರೆಂಟ್ ಬಂದಾಗ ನೀರನ್ನು ಹಾಯಿಸ್ಕೊಳ್ತಾ ಇದ್ವಿ. ಆ ಸಂದರ್ಭದಲ್ಲಿ ಹೆಚ್ಚಿನ ನೀರು ಏನಾಗ್ತಾಯಿತ್ತು, ಕಾಲುವೆ ಮಟ್ಟದಲ್ಲಿ ಹಿಂಗೆ ಹೋಗ್ತಾಯಿತ್ತು. ಇಲಾಖೆಯಿಂದ ನಾವು ಈ ಪೈಪ್ಗಳನ್ನು ಪಡ್ಕೊಳ್ಳೋಕ್ಕೋಸ್ಕರವಾಗಿ ಎಲ್ಲ ಕೊಳವೆಗಳನ್ನು ನಮಗೆ ಎಲ್ಲೆಲ್ಲಿಗೆ ಬೇಕೋ ಅಲ್ಲಲ್ಲಿಗೆ ಜೋಡಿಸ್ಕೊಳ್ತಿದ್ದೀವಿ. ಆವಾಗ ಕರೆಂಟಿನ ಕಾರಣಕ್ಕೆ ನೀರು ಕಟ್ಟೋದು ಕಡಿಮೆ ಆಗ್ತಿತ್ತು. ಮತ್ತು ಇರೋ ಎಲ್ಲ ಭೂಮಿಯನ್ನು ಬಳಸ್ಕೊಳ್ಳೋಕ್ಕಾಗ್ತದೆ, ಒಂದು ಮಿತಿಲಿ ಮಾತ್ರ ಬಳಸ್ಕೊಳ್ಳೋಕ್ಕಾಗ್ತಿತ್ತು. ಈಗ ಈ ಥರದ ಕೃಷಿ ಹೊಂಡ ಮತ್ತು ಪೈಪ್ಗಳ ಇದರಿಂದ ಏನಾಗಿದೆ, ನಾವು ಜಮೀನಿನ ಬೇರೆ ಬೇರೆ ಭಾಗಗಳಿಗೂ ನೀರನ್ನು ತೊಗೊಂಡೋದಕ್ಕೆ ಸಹಾಯ ಆಗ್ತಾಯಿದೆ. ಅದರಿಂದ ಮೊದಲಿಗಿಂತಲೂ ಹೆಚ್ಚಿನ ಬೆಳೆಯನ್ನು ಪಡ್ಕೊಳ್ಳೋಕೆ ಕೂಡ ನಮಗೆ ಅನುಕೂಲ ಆಗ್ತಾಯಿದೆ. ಈಗ ಕೃಷಿ ಇಲಾಖೆ ಸಹಕಾರ ಸಿಕ್ಕಿದ ಮೇಲೆ ಏನಾಗ್ತಾಯಿದೆ ಅಂತ ಹೇಳಿದ್ರೆ, 24 ಗಂಟೆ ವಾರ ಪೂರ್ತಿ ದುಡಿಯೋದಕ್ಕೆ ನನಗೆ ಅವಕಾಶಗಳಿದೆ. ಮತ್ತು ನಾವು ಈ ಕೃಷಿ ಭೂಮಿನ ಬಿಟ್ಟು ಹೊರಗಡೆ ಬೇರೆ ಎಲ್ಲೂ ಕೂಡ ಬೇರೆ ಇದಕ್ಕೆ ಹೋಗೋಕ್ಕೆ ಹೋಗ್ತಿಲ್ಲ. ನಮ್ಮ ರೈತ ವರ್ಗ ಕೃಷಿ ಅನ್ನೋದನ್ನು ತೊರೆದು ದೂರ ಹೋಗಬಾರ್ದು. ಕೃಷಿಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಟ್ಟುಕೊಂಡು ಏನು ಮಾಡೋಕ್ಕಾಗತ್ತೆ ಅದನ್ನು ಮಾಡಬೇಕು. ಮುಖ್ಯವಾಗಿ ಯುವವರ್ಗಕ್ಕೆ ನಾನೊಂದು ಸಂದೇಶ ಕೊಡೋಕೆ ಏನು ಇಚ್ಛೆ ಪಡ್ತೀನಿ ಅಂತ ಹೇಳಿದ್ರೆ, ಹಿರಿಯರು ಮಾಡಿರ್ತಕ್ಕಂಥ ಭೂಮಿ ಇನ್ನೊಂದು ಮತ್ತೊಂದೆಲ್ಲ ಇದೆ, ಅದನ್ನು ಸುಲಭವಾಗಿ ಕಳ್ಕೊಳ್ಬೇಡಿ. ಮತ್ತು ನೀವು ಸಂಪಾದನೆ ಮಾಡೋಕ್ಕೂ ಆಗಲ್ಲ ಇವತ್ತಿನ ದಿನಗಳಲ್ಲಿ, ಕಳ್ಕೊಂಡ್ರೆ ಎಂದೆಂದಿಗೂ ನಿಮ್ಮ ಕೈಗೆ ಸಿಕ್ಕಲ್ಲ. ಹಾಗಾಗಿ ಎಷ್ಟು ತೊಂದರೆ ಆದರೂ ಪರವಾಗಿಲ್ಲ, ರೈತ ಭೂಮಿಗೆ ಅನ್ನದಾತ ಅನ್ನೋ ಮಾತು ಎಷ್ಟೇ ಕಾಲಕ್ಕೂ ಸತ್ಯವಾದದ್ದು, ಯಾವತ್ತೂ ಬದಲಾವಣೆ ಆಗಲ್ಲ. ಅನ್ನದಾತ ಆಗಿರೋನು ಅನ್ನ ಕೊಡೋ ಭೂಮಿನೇ ಮರೆತು ದೂರ ಹೋಗ್ಬಿಟ್ರೆ ಅವನಿಗೂ ಅನ್ನ ಇಲ್ಲ, ರೈತನಿಗೂ ಅನ್ನ ಇರಲಿಕ್ಕಿಲ್ಲ. ಹಾಗಾಗಿ ಈ ಒಂದು ಆದರ್ಶವನ್ನು ಲಾಭದ ದೃಷ್ಟಿಯಿಂದಲೇ ಮಾಡಬೇಡಿ ಪ್ರತಿಯೊಂದನ್ನು ಕೂಡ, ಅಲ್ವೇ? ಭೂಮಿ ತಾಯಿಗೆ ಸೇವೆ ಅದು ಅನ್ನೋ ದೃಷ್ಟಿಯಲ್ಲಿ ಈ ಭೂಮಿ ಮೇಲೆ ಬಂದಿದ್ದೀವಿ, ಭೂಮಿಯ ಋಣ ಈ ರೀತಿಯಲ್ಲೂ ತೀರಿಸಬಹುದು ಅನ್ನೋತಕ್ಕಂಥ ಒಂದು ತಿಳುವಳಿಕೆಯನ್ನು ಇಟ್ಟುಕೊಂಡು ಮಾಡಿದರೆ ನಾವೇನು ದೊಡ್ಡ ಲಾಭವನ್ನು ನೋಡದೇ ಇರ್ಬೋದು, ಆದರೆ ಜೀವನ ನಡೆಸೋದಕ್ಕೆ ಬೇಕಾಗುವಂಥ ತೊಂದರೆ ಏನೂ ಆಗೋದಿಲ್ಲ. ಜೊತೆಗೆ ಕೃಷಿ ಜೊತೆಗೆ ಸಣ್ಣ ಪುಟ್ಟ ಉಪಕಸಬುಗಳನ್ನು ಕೂಡ ಅಲ್ಲಿ ಮಾಡ್ಕೊಳ್ಬೋದು. ಕೋಳಿ ಸಾಕಾಣಿಕೆ ಮಿತಿಯಲ್ಲಿ, ಮೇಕೆ ಆಡುಗಳನ್ನು ಸಹ ನಾವು ಮಾಡ್ತಾಯಿದ್ದೀವಿ ಈಗ, ಅದನ್ನು ಕೂಡ ತುಂಬ ಲಿಮಿಟೆಡ್ ಇದರಲ್ಲಿ ಮಾಡ್ತಾಯಿದ್ದೀವಿ. ಭಾಳಷ್ಟು ಜನ ಬೆಳಗಿನ ಹೊತ್ತು ಅವರೇ ವಾಕಿಂಗಿಗೆ ಅಂತ ಬಂದವರು ಇಲ್ಲಿಂದಲೇ ಹಾಲು ಕೊಂಡ್ಕೊಂಡು ಹೋಗ್ತಾರೆ. ಅವ್ರ ಕಣ್ಣೆದುರಿನಲ್ಲೇ ಕರೆದು ಕೊಡ್ತಾ ಇದ್ದೀವಿ, ಪರಿಶುದ್ಧವಾಗಿರುತ್ತೆ. ಮತ್ತು ನಾವು ಯಾವುದನ್ನು ಪಶುಗಳಿಗಾಗಲಿ ಇನ್ನೊಂದಕ್ಕಾಗಲಿ ಕಳಪೆ ಆಹಾರವನ್ನು ಎಂದೂ ಬಳಸಿಲ್ಲ. ನಮಗೆಷ್ಟು ಆಹಾರ ಚೆನ್ನಾಗಿ ಮುಖ್ಯನೋ ನಮ್ಮ ಜೊತೆಯಲ್ಲಿ ಇರ್ತಕ್ಕಂಥ ಅವಕ್ಕೂ ಅಷ್ಟೇ ಮುಖ್ಯ ಅನ್ನೋದು ರೀತಿಯಲ್ಲಿ ತುಂಬ ಉತ್ತಮವಾದಂಥ ಫೀಡಿಂಗನ್ನು ಕೊಟ್ಟು ಮಾಡ್ತಾ ಇರೋದ್ರಿಂದ ಒಳ್ಳೆ ಹಾಲು ಸಿಗ್ತಾ ಇದೆ. ಬೇಕಾದಷ್ಟು ಜನ ಹೆಚ್ಚಿನ ಲಾಭದ ದೃಷ್ಟಿಯಿಂದೆಲ್ಲ ಬಂದರು, ನೀವು ಕೊಡೋದಾದರೆ ನಮಗಿಷ್ಟು ಕೊಡಿ ಅಷ್ಟು ಕೊಡ್ತೀವಿ ಅಂತ ಹೇಳಿ. ನಮಗೆ ಪ್ರತಿಯೊಂದರಲ್ಲೂ ಲಾಭ ಮಾಡೋ ಉದ್ದೇಶ ಇಲ್ಲ, ಅದಕ್ಕೊಂದು ಜೀವನ ತೃಪ್ತಿ ಬೇಕು. ಅನೇಕ ಯುವಕರು ತಮ್ಮ ಶಕ್ತಿಯನ್ನು ಎಲ್ಲೋ ಕಳ್ಕೊಂಬಿಡ್ತಾ ಇದ್ದಾರೆ. ಆ ಎಲ್ಲವನ್ನು ಅವರು ಈ ರೀತಿಯಲ್ಲೆಲ್ಲೋ ಬಳಸ್ಕೊಂಡ್ರೆ ಅವ್ರದ್ದೇ ಒಂದು ಉದ್ಯೋಗ, ಅವರೇ ಅವರ ಉದ್ಯೋಗದಲ್ಲಿ ಮಹಾರಾಜರಾಗಿ ಬದುಕೋದಕ್ಕೆ ಸಾಧ್ಯ. ಮಹಾರಾಜ ಅಂದರೆ ಸಾಮ್ರಾಜ್ಯಕ್ಕೆ ಅಂತಲ್ಲ, ತನ್ನ ವೃತ್ತಿಯನ್ನು ತಾನು ಹೆಚ್ಚು ಪ್ರೀತಿಸಿದ್ರೆ ಅದರಿಂದ ಆತ ನೆಮ್ಮದಿಯನ್ನು ಕಂಡುಕೊಳ್ಳೋಕೆ ಸಾಧ್ಯ ಆಗುತ್ತೆ. ಮುಂದಿನ ಪೀಳಿಗೆಗೆ ಇದೇನು ಅನ್ನೋದನ್ನು ಉಳಿಸ್ಕೊಟ್ಟು ಬೆಳೆಸ್ಕೊಟ್ಟು ತೋರಿಸ್ಕೊಟ್ಟು ಹೋಗೋಕ್ಕೆ ಸಾಧ್ಯ ಆಗುತ್ತೆ. ನಮಗೆ ಈ ಕೃಷಿ ಹೊಂಡ ಇಲಾಖೆಯಿಂದ ಎಷ್ಟು ವಿಸ್ತಾರವಾಗಿ ಸಿಕ್ಕಬಹುದು ಅನ್ನೋದು ಮಾಹಿತಿನೆಲ್ಲ ಪಡ್ಕೊಂಡ ನಂತರದಲ್ಲಿ ನಾವು ಇದನ್ನು 22 ಮೀಟ್ರ್ ವಿಸ್ತಾರನ 4 ಮೂಲೆ ಚೌಕಟ್ಟಿಗೆ ಅದನ್ನು ಮಾಡಿಕೊಂಡಿದ್ದೀವಿ. 12ರಿಂದ 15 ಅಡಿ ಆಳದವರೆಗೂ ಅದನ್ನು ನಿರ್ವಹಿಸ್ತಾ ಇದ್ದೀವಿ. ಹಾಗಿದ್ದರೆ ಹೆಚ್ಚು ನೀರಿನ ಸಂಗ್ರಹಣೆ ಮಾಡೋದಕ್ಕೆ ಆಗ್ತಾಯಿದೆ. ಈಗ ಮಧ್ಯರಾತ್ರಿಲಿ ಕರೆಂಟ್ ಬರೋದ್ರಿಂದ ಆ ಸಂದರ್ಭದಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಒಂದು, ಮತ್ತು ಎಲ್ಲ ಬೆಳಗಿಂದ ಶ್ರಮ ಮಾಡಿ ನಿದ್ದೆ ಮಾಡೋ ಸಂದರ್ಭದಲ್ಲಿ ಎದ್ದು ಬರಬೇಕಾದಂಥ ಅನಿವಾರ್ಯತೆ ಇತ್ತು. ಈಗೇನಾಗ್ತಾ ಇದೆ ಅಂದರೆ, ನಾವು ಆಟೋಮ್ಯಾಟಿಕ್ಕಾಗಿ ಮೋಟ್ರನ್ನ ಆನ್ ಮಾಡಿರ್ತೀವಿ, ಕರೆಂಟ್ ಎಷ್ಟು ಹೊತ್ತಿರುತ್ತೋ ಅಷ್ಟು ಹೊತ್ತಿನವರೆಗೂ ನೀರಲ್ಲಿ ಸಂಗ್ರಹ ಆಗುತ್ತೆ. ಅದು ವಿಸ್ತಾರವಾದಂಥ ಹೊಂಡ ಆಗಿರೋದ್ರಿಂದ ಹೆಚ್ಚು ನೀರು ಸಂಗ್ರಹ ಆಗಿರುತ್ತೆ. ನಾವು ಬೆಳಗಿನ ವೇಳೆಯಲ್ಲಿ ಅದನ್ನು ಸದುಪಯೋಗ ಮಾಡ್ಕೊಳ್ತಾ ಇದ್ದೀವಿ ಅಂತ. ಆ ಕಾರಣಕ್ಕಾಗಿ ನಾ ಇಲಾಖೆಗೆ, ಕೃಷಿ ಇಲಾಖೆಗೆ ನಿಜವಾಗಿಯೂ ಕೂಡ ನಾನು ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಹೇಳಲೇಬೇಕು ಅಂತಕ್ಕಂಥದ್ದು.